ಮಾತಾಡಿ, ಏನು ಮಾತಾಡೋಕೆ ಆಸೆ ಇದೆ ನಿಮಗೆ? ಮಾತಾಡಿ. ಹ್ಞೂ ಹಾಯ್ ಚಾನಲ್ ಹೇಳಿ. ಹಾಂ, ಕೂದ್ಲು ಅಮ್ಮ, ಮಮ್ಮಿ ಕೂದ್ಲು. ಹಾಂ, ಆಮೇಲೆ ಹ್ಞೂ welcome to Poorni vlogs. ಆಮೇಲೆ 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 ಚುಟ್ಟೆ ಬಂದಿದೆ, ಲಕ್ಕಿ ಮನೆಗೆ ಚುಟ್ಟೆ ಬಂದಿದೆ. ಸಾಕು ಸಾಕು, ಫೋನ್ ಬಿದ್ದೋಗುತ್ತೆ. ಮಾತಾಡಿ, ಮುಟ್ಟಬಾರ್ದು, ಹಂಗೆ ಮಾತಾಡಿ. ಹ್ಞೂ, ಬಿಚ್ಚುತ್ತೀನಲ್ಲಿ. ಆಯ್ತು ಅಮ್ಮು.
ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ.
ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್ ಸ್ನೇಹಿತರೆ, ತಂಬ್ಲೈನಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ. ಎಸ್, ಈ ದಿನ ಈ ಹಬ್ಬ ಬಂದಾಗ ತುಂಬ ಎಲ್ಲ ವರ್ಷ ಬೇಜಾರಾಗುತ್ತೆ. It is Raksha Bandhan ಸ್ನೇಹಿತರೆ. ಎಸ್, ಎಲ್ಲ ಅಣ್ಣ ತಂಗಿ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ರಾಖಿ ಕಟ್ಕೊಂಡು. ರಕ್ಷಾಬಂಧನ ಪ್ಲಸ್ ಗೌರಿ ಹಬ್ಬ ಎರಡೂ ಅದು ಒಟ್ಟೊಟ್ಟಿಗೆ ಬರೋದ್ರಿಂದ ತುಂಬ ಅನಿಸುತ್ತೆ ಮನಸ್ಸಿಗೆ. Because ನಾವು ನಾನು ನನ್ನ ಸಿಸ್ಟರ್ ಇಬ್ಬರೇ, ಅದು ಮಾತಾಡೋಕೆ ಹೋದರೆ ನನಗೆ ಎಮೋಷ್ನಲ್ ಆಗಿಬಿಡುತ್ತೆ ಸ್ನೇಹಿತರೆ. ಇಬ್ಬರೇ ಇರೋದ್ರಿಂದ ನಮಗೂ ಅಣ್ಣ ತಮ್ಮ ಇದ್ರ ಬಹುಶಃ ನಾವು ಕಟ್ಬೋದಿತ್ತೇನೋ ಅನ್ನೋ ಭಾವನೆ ಯಾವಾಗಲೂ ಮನ್ಸಿಗೆ ಬರುತ್ತೆ. ಕಟ್ಟದೆ ದೊಡ್ಡಮ್ಮನ ಮಗ ಇರ್ಬೋದು, ಒಂದಷ್ಟು ಚೆನ್ನಾಗಿ ಪರಿಚಯ ಅವರು ಅಣ್ಣ ಅಂತ ನಾನು ಯಾರನ್ನ ಮನಸ್ಸಿಟ್ಟು ಕರಿತೀನಿ ಅವ್ರುಗಳಿಗೆಲ್ಲ ಒಂದು ಸ್ವಲ್ಪ ದಿನ ಕಟ್ತೆ. ಬಟ್ ಅದೆಲ್ಲ ಇಯರ್ ಫಾಲೋ ಆಗೋದಿಲ್ಲ, ಕಾರಣಾಂತರಗಳಿಂದ ಅದು ಬಹುಶಃ ನಿಲ್ಲುತ್ತೆ. ಆವಾಗೆಲ್ಲ ಅನಿಸುತ್ತೆ ಇರಬೇಕಿತ್ತು, ನಮಗೂ ಒಬ್ಬ ಅಣ್ಣ ಇರಬೇಕಿತ್ತು ಅಂತ ತುಂಬ ಅನಿಸುತ್ತೆ ಸ್ನೇಹಿತರೆ. ಈಗ ಲಕ್ಕಿ ಅಮ್ಮ ನೋಡಿದಾಗಲೂ ಅದೇ ಅನಿಸ್ಬಿಡುತ್ತೆ, ಅಯ್ಯೋ ನಮ್ಮ ಥರನೇ ಅವ್ರಿಗೂ ಕ್ಯಾರಿ ಆಗೋಯ್ತಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಈ ಒಂದು ಬರೀ ಅಣ್ಣ ತಂಗಿ ಅಕ್ಕ ತಮ್ಮ ಅಷ್ಟೇ ಅಲ್ಲ, ಅಕ್ಕ ತಂಗಿರು ಸಹ they are also Raksha in the sense protector, ರಕ್ಷಣೆ ಮಾಡ್ತಾರೆ ಮೋರ್ ದೆನ್ ಅ ಬಾಯ್ಸ್ ಇರ್ಬೋದು. ನನಗದೇನೋ ಅಣ್ಣ ಅನ್ನೋ ವರ್ಡೇ ವೆರಿ ಸೆಂಟಿಮೆಂಟ್ ಸ್ನೇಹಿತರೆ, ತುಂಬ ಮನ್ಸಿಗೆ ಟಚ್ ಆಗುತ್ತೆ. ನೋಡೋಣ, ಅದಕ್ಕೆ ನಾನು ಯಾ ಪ್ರತಿಯೊಬ್ಬ ಅಣ್ಣ ಅಂತ ಕರೆದಾಗ ಇಲ್ಲ ತಮ್ಮ ಅಂತ ಕರೆದಾಗ ನಾನು I become very emotional ಸ್ನೇಹಿತರೆ. ಯಾರಾದ್ರು ರಾಖಿ ಕಟ್ತಿದ್ದಾಗ ಅನಿಸ್ಬಿಡುತ್ತೆ, ಅಯ್ಯೋ ನಮಗಿಲ್ವಲ್ಲ ಅಂತ. ಒಂಥರ ಅಣ್ಣ ತಮ್ಮ ಅನ್ನೋ ಪದಕ್ಕಿಂತ ಅಣ್ಣ ಅಂತೂ ತುಂಬ ಎಮೋಷ್ನಲ್ ಸ್ನೇಹಿತರೆ. Because ನಮ್ಮ ಮಂಜೇಗೌಡರು ಅವ್ರ ಅಕ್ಕ ತಂಗಿರನ್ನ ಅಷ್ಟು ಪ್ರೊಟೆಕ್ಟ್ ಮಾಡೋದ್ರಿಂದ ಇರ್ಬೋದು. ಏನೇ ಆದರೂ ಏ ನಮ್ಮ ಅಣ್ಣ ಇದ್ದಾನೆ ಅನ್ನೋ ಥರ ಇರ್ ಆ ಥರ ಇರ್ಬೇಕು ಹೆಣ್ಮಕ್ಳಿಗೆ. ಏನಾದರೂ ಆದರೂ ನಮ್ಮ ಅಣ್ಣ ಇದ್ದಾನೆ, he will take care of it ಅನ್ನೋ ಥರ ಆಗುತ್ತೆ. Yeah, that is very emotional. ಈ ದಿನ ಈ ಹಬ್ಬ ಬಂದಾಗ ಪ್ರತಿ ವರ್ಷ ನನಗೆ ಯಾವಾಗಲೂ ಅದು ನೆನಪಾಗುತ್ತೆ, ಇರಬೇಕಿತ್ತು ಅನ್ನೋ ಥರ. ಏನು ಮಾಡೋದು, ಗಾಡ್ ಏನು ಮಾಡೋಕ್ಕಾಗಲ್ಲ, ಅದನ್ನು ಕ್ವಶನ್ ನಾವು ಮಾಡಲಿಕ್ಕೆ ಆಗಲ್ಲ. It's okay. ನಾವು ಪ್ರತಿಯೊಬ್ಬರು ಯಾರನ್ನು ಮನಸ್ಸಿಂದ ಅಂತ ಅಣ್ಣ ಅಂತ ಕರಿತೀವಿ, ಅವ್ರ ಅಣ್ಣ ಅಂತ ಅಕ್ಸೆಪ್ಟ್ ಮಾಡಿಕೊಂಡು we have to move on ಸ್ನೇಹಿತರೆ. ಬಟ್ ಆ ಫೀಲ್ ನೋಡಬೇಕಿತ್ತು, ಅದನ್ನು ಅನುಭವಿಸ್ಬೇಕಿತ್ತು, ಹೇಗಿರುತ್ತೆ ಅಣ್ಣ ತಂಗಿ ಆ ಬಾಂಡಿಂಗ್ ಇರ್ಬೋದು, ಕಿತ್ತಾಟ ಇರ್ಬೋದು, ಇನ್ನೊಂದು ಇರ್ಬೋದು. ಅದು ತುಂಬ ಮನ್ಸಿಗೆ ಅನಿಸುತ್ತೆ ಸ್ನೇಹಿತರೆ. ತುಂಬ ಇದೇ ಥರ ಅನ್ಕೋತಾನೆ ಇದ್ದೆ ನಾನು. ಇದು ಅನ್ಕೋತಿದ್ದ ಟೈಮಲ್ಲೇ ಅಯ್ಯೋ ನಮಗೆ ಯಾರು ಗೌರಿ ಹಬ್ಬದಲ್ಲಿ ನಮ್ಮ ಅಪ್ಪ ಅಮ್ಮ ಪಪ್ಪಾಜಿ ಅವ್ರು ಇರೋವ್ರಿಗೆ ಕೊಡ್ತಾರೆ, ಅಣ್ಣ ಅಂತ ಒಬ್ಬ ಇರಬೇಕಿತ್ತು. ತಂದೆ ತಾಯಿ ಜನ್ರೇಷನ್ ಮುಗ್ದಾಗಲೂ ನೆಕ್ಸ್ಟ್ ಜನ್ರೇಷನ್ ಅಣ್ಣ ತಮ್ಮ ಅವರೇ ಅಪ್ಪ ಅಮ್ಮ ಸ್ಥಾನದಲ್ಲಿ ಇರ್ತಾರೆ. ತುಂಬ ಅಂದ್ಕೊಂಡು ಒಂದು ಹತ್ತಿದ್ದು ಉಂಟು ರಕ್ಷಾಬಂಧನ್ ಟೈಮಲ್ಲಿ. ಬಟ್ ಏನು ಮಾಡ್ತೀರಾ, ಅದೇ ಟೈಮಿಂಗ್ಸಲ್ಲೇ ಒಂದು ಸರ್ಪ್ರೈಸ್, ಒಂದು ಮಿರಾಕಲ್ ನಡೆಯುತ್ತೆ ಸ್ನೇಹಿತರೆ. ಏನು ಅಂತ ಹೇಳ್ತೀನಿ, ಫುಲ್ ವೀಡಿಯೋ ನೋಡಿ. ನನಗೆ ಗೌರಿ ಹಬ್ಬದ ಬಾಗಿನ ಬರುತ್ತೆ, ಎಲ್ಲಿಂದ? ನಗರ ದೇವತೆ ಅಣ್ಣಮ್ಮ ದೇವಸ್ಥಾನದಿಂದ ಬರುತ್ತೆ. ಅದು ವಿಡಿಯೋ ತೋರಿಸ್ತೀನಿ ಏನು ಬಂದಿದೆ ಏನು ಕತೆ ಅಂತ. ನಾನು ಅನ್ಕೋತಾನೆ ಇದ್ದೆ, ಈ ಎಸ್ಪೆಷಲಿ ರಕ್ಷಾಬಂಧನ್ ಟೈಮ್ ಇರ್ಬೋದು, ಈ ಗೌರಿ ಹಬ್ಬದ ಬಾಗಿನ ಇರ್ಬೋದು, ಜನಗಳು ಹಾಕೋ ವೀಡಿಯೋಸು, ಫೋಟೋಸು, ಸ್ಟೇಟಸ್ಸು, ರೀಲ್ಸು, ತವರಿನ ಸಿರಿ ಅಂತ ಹಾಕುವಂಥದ್ದು, ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗೋದು. ಬಟ್ ಈ ಟೈಮಿಂಗ್ಸಲ್ಲಿ ಒಂದು ಹೇಳಲೇಬೇಕು, ರಾಖಿ ಹಬ್ಬ ಟೈಮಿಂಗ್ಸಲ್ಲಿ ನಾನು ಹೈಸ್ಕೂಲಲ್ಲಿದ್ದಾಗ ನಮ್ಮ ಅಣ್ಣಂಗೆ ಒಬ್ರಿಗೆ ರಾಖಿ ಕಟ್ಟಿದ್ದೆ ಪ್ರತಿ ಅಂತ. ಅವ್ರು ಇನ್ನೂ ಆ ರಾಖಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಅದು ತುಂಬ ವೆರಿ ನೈಸ್ ಅನಿಸುತ್ತೆ. ಬಟ್ ಈಗ ಫರ್ದರ್ ಡೇಸಲ್ಲಿ, ಈಗ ಪ್ರೆಸೆಂಟ್ ಡೇಸಲ್ಲಿ ಅವ್ರು ಅಷ್ಟೊಂದು ಕಾಂಟ್ಯಾಕ್ಟಲ್ಲಿ ಇಲ್ಲ. ಅವರು ಅವರ ಜವಾಬ್ದಾರಿಗಳ ಜೊತೆ ಅವ್ರ ಮುಂದೆ ಹೋಗ್ತಿರ್ತಾರೆ, ನಾವು ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಜವಾಬ್ದಾರಿಗಳ ಜೊತೆ ನಾವು ಹೋಗ್ತಿರ್ತೀವಿ. ಸೊ ಹಿಂಗಾಗುತ್ತೆ, ಏನು ಮಾಡೋಣ. ಎಸ್, ಗಾಡ್ ಅದೊಂದು ಫುಲ್ಫಿಲ್ ಆಗಲೇ ಇಲ್ಲ ಡ್ರೀಮು ಸ್ನೇಹಿತರೆ. ನೋಡೋಣ ನೆಕ್ಸ್ಟ್. ಇವು ಯೂಟ್ಯೂಬಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಅಣ್ಣ ತಮ್ಮ ಸಿಕ್ಕಿದ್ದಾರೆ. ಚೇತು ತಮ್ಮ ಇರ್ಬೋದು, ಜಗದೀಶ್ ಬ್ರದರ್, ಕೃಷ್ಣಣ್ಣ ಇರ್ಬೋದು, ಸುಮಾರು ಜನ ಅಣ್ಣ ತಮ್ಮದಿರು ಯೂಟ್ಯೂಬಲ್ಲಿ ಸಿಕ್ಕಿದ್ದಾರೆ. Thank you so much ಅದಕ್ಕೆಲ್ಲ. ಮಹಿ ಅಣ್ಣ ಇರ್ಬೋದು, ಫ್ರಮ್ the day one ಅವರು ನಮ್ಮ ವೀಡಿಯೋಸ್ ನೋಡಿ ಕಮೆಂಟ್ ಮಾಡ್ತಾರೆ. Thank you, thank you everyone, thank you so much. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೂ ರೆಡಿಯಾಗಿಲ್ಲ ಸ್ನೇಹಿತರೆ, ವಿಡಿಯೋ ಮಾಡೋಣ ಅಂತ ಒಂದು ಮನ್ಸು ಬಂತು, ಮಾಡ್ತಾಯಿದ್ದೀನಿ. That is what. ಈಗ ತಾನೇ ಜಸ್ಟ್ ಟ್ಯೂಷನ್ ಮುಗೀತು, ಏನು ಮತ್ತೆ ಫ್ರೆಶ್ ಅಪ್ ಆಗಲಿಲ್ಲ, ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾವುದೋ ಒಂದು ಹೊಸ ಟ್ರೈಪಾಡ್ ನೋಡಿದೆ, ಅದು ರಿಟರ್ನ್ ಮಾಡೋ ಪ್ಲ್ಯಾನಲ್ಲಿದ್ದೆ, ಒಂದು ವಿಡಿಯೋ ತೊಗೊಬಿಡೋಣ ಅಂತೇಳಿ I have started ಸ್ನೇಹಿತರೆ. Thank you, thanks for watching. Like ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. Thanks for watching ಸ್ನೇಹಿತರೆ, ಬಾಯ್ ಬಾಯ್.
ಹಾಗೆ ಊರಿಂದ ಅತ್ತೆ ಬಂದಿದ್ದರು ಸ್ನೇಹಿತರೆ, ಗೌರಿ ಗಣೇಶ ಹಬ್ಬ ಆದಮೇಲೆ. ಹಾಗೆ ಮಲ್ಕೊಬಿಟ್ಟಿದ್ದಾರೆ ನೋಡಿ, ಟಯರ್ಡ್ ಆಗಿತ್ತು ಅಂತ. ಅವ್ನು ನಮ್ಮ ನಾದಿನಿ ಮಗ ಭೂಷಣ್ ಅಂತ. ಸೊ ಮಂಡೇ ಬಂದಿದ್ರು ಅವರು. ನಾನ್ ವೆಜ್ ಏನು ಮಾಡೋಂಗಿರಲಿಲ್ಲ, ಉಪ್ಸಾರು ಮಾಡಿ ಸೊಪ್ಪಿನ ಪಲ್ಯ ಮಾಡಿ ಹೆಸ್ರುಬೇಳೆ ಪಾಯಸ ಮಾಡಿದ್ದೆ ಸ್ನೇಹಿತರೆ. ಹೀಗಿತ್ತು ನಮ್ಮ ವ್ಲಾಗ್. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ವೀಡಿಯೋನೇ ಕ್ಲ ತೊಗೊಳ್ಳಿಲ್ಲ, ಆ ಮಲಗ್ದಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ ಸ್ನೇಹಿತರೆ. Thanks for watching ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ ಬಾಯ್.